ಇನ್ನು ಪ್ರಜ್ವಲ್ ರೇವಣ್ಣ ವಿದೇಶಕ್ಕೆ ಪರಾರಿ ಆಗಿರುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಗುಬ್ಬಿ ಶಾಸಕ ಗಂಭೀರವಾಗಿ ಆರೋಪ ಮಾಡಿದ್ದಾರೆ. SR Srinivas ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಎಚ್ ಡಿ ರೇವಣ್ಣ, ಕುಮಾರಸ್ವಾಮಿ, ದೇವೇಗೌಡ ಅವರೇ ಪ್ರಜ್ವಲ್ ರೇವಣ್ಣಗೆ ಫ್ಲೈಟ್ ಬುಕ್ ಮಾಡಿ ಕಳಿಸಿರುವಂಥದ್ದು. ಪ್ರಜ್ವಲ್ ರೇವಣ್ಣ ಎಲ್ಲಿದ್ದಾನೆ ಅಂತ ಅವರಿಗೆ ಚೆನ್ನಾಗಿ ಗೊತ್ತು ಅಂತ SR Srinivas ಗಂಭೀರವಾದಂತಹ ಆರೋಪ ಮಾಡಿದ್ದಾರೆ. ಇನ್ನು ಹೊರದೇಶಕ್ಕೆ ಕಳಿಸಿದವರು ಯಾರು? ಇದಕ್ಕೆಲ್ಲ ಕುಮಾರಸ್ವಾಮಿಯವರದ್ದೇ ನಾಟಕ. ರೇವಣ್ಣನಿಗೆ ಕಠಿಣ ಶಿಕ್ಷೆ ಆಗಲಿ ಅಂತ ಗುಬ್ಬಿ ಶಾಸಕ SR Srinivas ಆಗ್ರಹ ಮಾಡಿದ್ದಾರೆ.
ಕುಮಾರಸ್ವಾಮಿ ಅವ್ರು ನನ್ನ ಬಗ್ಗೆ ಮಾತನೇ ಆಡಲ್ಲ, ಇನ್ನು ನಾನೇ ಮಾತಾಡ್ತಾ ಇದ್ದೀನಿ ಅಷ್ಟೇ ಬಿಟ್ಟರೆ ಅವ್ರ ಮಾತು ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಆದರೆ ಅವ್ರನ್ನ ಕೇಳಬೇಕು, ಅವ್ರನ್ನ ಕೇಳಬೇಕು.
ಅಲ್ಲ ಸರ್, ಯಾವುದೋ ಒಂದು ಸತ್ಯ ಬಿಡ್ತೀನಿ ಅಂತ ಹೇಳಿದ್ರಿ, ಹಂಗಾಗಿ ಏನಾದರೂ
ಅವ್ರು ನನ್ನ ಬಗ್ಗೆ ಮಾತಾಡಿದ ದಿವಸ ಬಿಡ್ತೀನಿ, ನಿಮ್ಮನ್ನೆಲ್ಲ ಕರೆದೇ ಬಿಡ್ತೀನಿ.
ಅಲ್ಲ ಸರ್, ಈಗ prajwal revanna ಎಲ್ಲಿದ್ದಾರೆ ಅಂತ?
ನನಗೆ ಹೆಂಗೆ ಗೊತ್ತು? ಕುಮಾರಸ್ವಾಮಿಗೆ ಗೊತ್ತು, ಕಳಿಸಿರೋರಿಗೆ, ದೇವೇಗೌಡರಿಗೆ ಗೊತ್ತು, ರೇವಣ್ಣ ಅವ್ರಿಗೆ ಗೊತ್ತು. ಅವರೇ ಫ್ಲೈಟ್ ಬುಕ್ ಮಾಡಿ ಕಳಿಸಿರೋರು ಅವರು. ಯಾಕೆಂದರೆ pendrive ಇದೆ ಅಂತ ಹೇಳ್ಬಿಟ್ಟು ಆರು ತಿಂಗಳು ಮೊದಲೇ ಇವ್ರು ಎಲ್ಲರಿಗೂ ಗೊತ್ತೈತಿ. ಇಡೀ ಜಗತ್ ಜಾಹೀರ ಆರು ತಿಂಗಳು ಹಿಂದೆಲೇ ಅವ್ರಿಗೆ ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ರು ಮುದ್ದೆ ಯಾರು ಕುಮಾರಸ್ವಾಮಿ ಅವರು. ಅಂಥವ್ರಿಗೂ ಟಿಕೆಟ್ ಕೊಟ್ಟ ಮೇಲೆ ಇವೆಲ್ಲ ಎರಡು ದಿವಸ ಮೊದಲೇ ಬಿಡುಗಡೆ ಆಯ್ತು ಇದ್ದಂಗೆ ಅವನ್ನ ಹೊರದೇಶಕ್ಕೆ ಕಳಿಸಿರ್ತಕ್ಕಂಥವ್ರು ಯಾರು? ಇದೆಲ್ಲ ಸುಮ್ಮನೆ ಕುಮಾರಸ್ವಾಮಿ ಅವ್ರ ನಾಟಕ ಸೃಷ್ಟಿ ಮಾಡಿರ್ತಕ್ಕಂಥ ನಾಟಕ.
ಸರ್ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಮಾಡ್ತೀರಾ ಸರ್?
ಗೊತ್ತಿಲ್ಲ ಸರ್, ಕಾನೂನು ಇವರು ಸಂವಿಧಾನದಲ್ಲಿ ಬರೆದಿದ್ದಾರೆ.
ಅಲ್ಲ ಸರ್, ನಿಮ್ಮ ಒತ್ತಾಯ ಸರ್.
ಸರ್, ಮತ್ತೆ ಇನ್ನೊಂದು ಸರ್,
ನಾವು ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ ಮಾತ್ರ ಒತ್ತಾಯ ಮಾಡ್ತೀವಿ. ಯಾಕೆಂದರೆ ಇದು ಇವತ್ತು ಎಷ್ಟೋ ಹೆಣ್ಮಕ್ಳು ಜೀವನ ಹಾಳಾಗೋಗಿದೆ. ನಾವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ, ಜಸ್ಟ್ ಇಮ್ಯಾಜಿನ್ ಮಾಡ್ಕೊಂಡ್ರು ನೋವಾಗುತ್ತೆ, ಅಷ್ಟು ಪರಿಸ್ಥಿತಿ.
ಸರ್ ಮತ್ತೆ ಇನ್ನೊಂದು ತುಮಕೂರು ಕೇಸ್.
ಕುಮಾರಸ್ವಾಮಿ ಅವ್ರು ನನ್ನ ಬಗ್ಗೆ ಮಾತನೇ ಆಡಲ್ಲ, ಇನ್ನು ನಾನೇ ಮಾತಾಡ್ತಾ ಇದ್ದೀನಿ ಅಷ್ಟೇ ಬಿಟ್ಟರೆ ಅವ್ರು ಮಾತೇ ಆಡಲ್ಲ.
ಯಾಕೆ ಸರ್ ಮಾತಾಡ್ತಾ ಇಲ್ಲ?
ಗೊತ್ತಿಲ್ಲ ಗೊತ್ತಿಲ್ಲ ಗೊತ್ತಿಲ್ಲ. ಆದರೆ ಅವ್ರನ್ನ ಕೇಳಬೇಕು, ಅವ್ರನ್ನ ಕೇಳಬೇಕು.
ಅಲ್ಲ ಸರ್, ಯಾವುದೋ ಒಂದು ಸತ್ಯ ಬಿಡ್ತೀನಿ ಅಂತ ಹೇಳಿದ್ರಿ, ಹಂಗಾಗಿ ಏನಾದರೂ
ಅವ್ರು ನನ್ನ ಬಗ್ಗೆ ಮಾತಾಡಿದ ದಿವಸ ಬಿಡ್ತೀನಿ, ನಿಮ್ಮನ್ನೆಲ್ಲ ಕರೆದೇ ಬಿಡ್ತೀನಿ.
ಅಲ್ಲ ಸರ್, ಈಗ prajwal revanna ಎಲ್ಲಿದ್ದಾರೆ ಅಂತ?
ನನಗೆ ಹೆಂಗೆ ಗೊತ್ತು? ಕುಮಾರಸ್ವಾಮಿಗೆ ಗೊತ್ತು, ಕಳಿಸಿರೋರಿಗೆ, ದೇವೇಗೌಡರಿಗೆ ಗೊತ್ತು, ರೇವಣ್ಣ ಅವ್ರಿಗೆ ಗೊತ್ತು. ಅವರೇ ಫ್ಲೈಟ್ ಬುಕ್ ಮಾಡಿ ಕಳಿಸಿರೋರು ಅವರು. ಯಾಕೆಂದರೆ pendrive ಇದೆ ಅಂತ ಹೇಳ್ಬಿಟ್ಟು ಆರು ತಿಂಗಳು ಮೊದಲೇ ಇವ್ರು ಎಲ್ಲರಿಗೂ ಗೊತ್ತೈತಿ. ಇಡೀ ಜಗತ್ ಜಾಹೀರ ಆರು ತಿಂಗಳು ಹಿಂದೆಲೇ ಅವ್ರಿಗೆ ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ರು ಮುದ್ದೆ ಯಾರು ಕುಮಾರಸ್ವಾಮಿ ಅವರು. ಅಂಥವ್ರಿಗೂ ಟಿಕೆಟ್ ಕೊಟ್ಟ ಮೇಲೆ ಇವೆಲ್ಲ ಎರಡು ದಿವಸ ಮೊದಲೇ ಬಿಡುಗಡೆ ಆಯ್ತು ಇದ್ದಂಗೆ ಅವನ್ನ ಹೊರದೇಶಕ್ಕೆ ಕಳಿಸಿರ್ತಕ್ಕಂಥವ್ರು ಯಾರು? ಇದೆಲ್ಲ ಸುಮ್ಮನೆ ಕುಮಾರಸ್ವಾಮಿ ಅವ್ರ ನಾಟಕ ಸೃಷ್ಟಿ ಮಾಡಿರ್ತಕ್ಕಂಥ ನಾಟಕ.
ಸರ್ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಮಾಡ್ತೀರಾ ಸರ್?